ಬೀರೇಶ್ವರ ಸ್ವಾಮಿ ದೇವಸ್ಥಾನ ಇಷ್ಟು ದೊಡ್ಡದಾಗಿರುವಂಥದ್ದು ನಾನು ಕೂಡ ಎಲ್ಲೂ ನೋಡಿಲ್ಲ.
ತುಂಬ ಚೆನ್ನಾಗಿ ಮಾಡವ್ರೆ ಸರ್, ನೋಡೋಕ್ಕೂ ಚೆನ್ನಾಗಿದೆ.
ಈ ಹ್ಞೂ
ಬೇರೆ ಊರಿಂದ ಬಂದ್ರೂ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ದೇವಸ್ಥಾನ.
ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನದಲ್ಲೂ ಕೂಡ ಒಂದಷ್ಟು ಕಳ್ಳತನ. ನೀವು ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಆಡು ಭಾಷೆಯಲ್ಲಿ ಎಲ್ಲೆ ಕಲ್ಲು ಅಂತ ಹೇಳ್ತಾರೆ. ಕಾವದವಾಡಿ ಅನ್ನೋ ಒಂದು ಗ್ರಾಮ ಈ ಥರ ಇತಿಹಾಸ ಹೊಂದಿದೆ. ಮೈಸೂರು ಮತ್ತು ಮದ್ರಾಸ್ ಎರಡೂ ಪ್ರಾಂತ್ಯವನ್ನು ಬೇರ್ಪಡಿಸಿದಂಥ ಗಡಿಯಾಗಿತ್ತು ಇದು. ನಾನಿವತ್ತು ನಿಮ್ಮನ್ನೆಲ್ಲ ಎರಡು ಅದ್ಭುತ ಇತಿಹಾಸ ಇರುವಂಥ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Arun Chittu. ನಾನಿವತ್ತು ಕಾವದವಾಡಿ ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ಮೊದಲೇ ಹೇಳ್ದಂಗೆ ಎರಡು ಅದ್ಭುತ ಇತಿಹಾಸ ಇದೆ. ಒಂದು ಪೌರಾಣಿಕ ಇತಿಹಾಸ, ಮತ್ತೊಂದು ಮೈಸೂರು ರಾಜರು ಮತ್ತು ಬ್ರಿಟಿಷರ ಇತಿಹಾಸ. ಈ ಎರಡು ಇತಿಹಾಸನ ನಿಮಗೆ ತಿಳ್ಸಕ್ ಹೋಗ್ತಾ ಇದ್ದೀನಿ. ಅಂದರೆ ಇತಿಹಾಸದ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಸಿಂಪಲ್ ಆಗಿ ಅದರ ಜಾಗದ ವೈಶಿಷ್ಟ್ಯ ಮತ್ತು ಜಾಗ ಎಲ್ಲಿದೆ ಏನು ಅಂತ ಎಲ್ಲನೂ ಸಿಂಪಲ್ ಆಗಿ ನಿಮ್ಗೆ ತಿಳಿಸ್ತೀನಿ. ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಕೊನೆ ತನಕ ನೋಡಿ. ಇವಾಗ ನಾನು ಕಾವದವಾಡಿ ಹೋಗುವಂಥ ದಾರಿಯಲ್ಲಿ ನಿಂತಿದ್ದೀನಿ. ಇಲ್ಲಿ ನೋಡಿ, ಕಾವದವಾಡಿ ಇಲ್ಲಿಂದ ಒಂದು ಕಿಲೋಮೀಟರ್ ಇದೆ. ಹಾಗೆ ಬಸವಟ್ಟಿ ಎರಡು ಕಿಲೋಮೀಟರ್ ಇದೆ, ಮತ್ತೆ ಸಂತೆ ಮರಳಿ ಮೂರು ಕಿಲೋಮೀಟರ್ ಇದೆ. ನಾನಿವಾಗಿರುವಂಥದ್ದು ಕಾವದವಾಡಿ ಮೈನ್ ರೋಡಿಂದ ಎಡಗಡೆ ಒಂದು ರೋಡ್ ಕಟ್ ಆಗುತ್ತೆ ಅಲ್ಲಿ. ಇದನ್ನ ಸಂತೆ ಕಾವದವಾಡಿ ಅಂತ ಕೂಡ ಹೇಳ್ತಾರೆ.
ಕಾರಣ ಏನಪ್ಪ ಅಂದರೆ, chamarajnagara ತಾಲೂಕಲ್ಲಿ ಎರಡು ಕಾವದವಾಡಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಹಾಗೆ ಒಂದು ನಾಗೋಳ್ಳಿ ಕಾಗಲೋಡಿ ಆದರೆ ಇನ್ನೊಂದು ಸಂತೆ ಕಾವದವಾಡಿ. ಇವಾಗ ನಾನು ಹೋಗ್ತಾ ಇರುವಂಥದ್ದು ಸಂತೆ ಕಾವದವಾಡಿ. ಈ ಊರಿನ ಪಕ್ಕದಲ್ಲಿ ಸಂತೆ ಮರಳಿ ಅಂತ ಒಂದು ಊರಿದೆ. ಅಲ್ಲಿ ಪ್ರತಿ ಮಂಗಳವಾರ ಸಂತೆ ನಡೆಯುತ್ತೆ. ಈ ಸಂತೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ಕೂಡ ಸೇರಿರುತ್ತೆ. ಅದರಿಂದ ಈ ಊರನ್ನು ಸಂತೆ ಕಾವದವಾಡಿ ಅಂತ ಕೂಡ ಕರೀತಾರೆ. chamarajnagara ಜಿಲ್ಲೆಯಿಂದ ಸರಿಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಈ ಗ್ರಾಮ ಇದೆ. ಇಲ್ಲಿನ ಮುಖ್ಯ ಕಸುಬು ಕೃಷಿ. ಇಲ್ಲಿ ತರಕಾರಿ ಅಂದರೆ ಟೊಮೊಟೊ, ಬೀನ್ಸು ಮತ್ತು ಮೆಣಸಿ, ಹಾಗೆ ಬಾಳೆ ಮತ್ತು ಕಬ್ಬು ಕೃಷಿ ಮಾಡ್ತಾರೆ. ಹಾಗೆ ಈ ಊರಿನ ಮಧ್ಯದಲ್ಲಿ ಒಂದು ನಾಲೆ ಕೂಡ ಹರಿದೋಗುತ್ತೆ, ಅದು ಕಬಿನಿ ನಾಲೆ. ಇದರಿಂದ ಸುತ್ತಮುತ್ತಲಿನ ಅಂತರ್ಜಲ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಇವಾಗ ನೀವು ನೋಡ್ತಾ ಇರುವಂಥದ್ದು ಸಂತೆಮರಳಿಯಿಂದ ಮೈಸೂರಿಗೆ ಹೋಗುವಂಥ ರಸ್ತೆ. ಮೈಸೂರಿಂದ ಬರಬೇಕಾದ್ರೆ ಬಲಗಡೆ ಕಾವದವಾಡಿ ಬಸ್ ನಿಲ್ದಾಣ ಸಿಗುತ್ತೆ. ಹಾಗೆ ಎಡಗಡೆ ಕಾವದವಾಡಿಯಿಂದ ಬೀರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ದಾರಿ ನೋಡ್ಬೋದು.
ಈ ದಾರಿಯಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ಒಳಗಡೆ ಹೋಗ್ತು ಅಂದರೆ ನಮಗೆ ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ಹಾಗೆ ಮುಂದೆ ಬಂದ ತಕ್ಷಣ ಒಂದು ಸರ್ಕಾರಿ ಶಾಲೆ ಇದೆ, ಅಲ್ಲಿ ಬಲಗಡೆ ತಿರ್ಕೊಂಡ್ರೆ ಇಲ್ಲಿಂದ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಮೀಟ್ರ್ ಮುಂದೆ ಹೋಗಿ ಅಲ್ಲಿ ಮತ್ತೊಂದು ಎಡಗಡೆ ತಿರುವು ಸಿಗುತ್ತೆ ನಮಗೆ. ಆ ಎಡಗಡೆ ತಿರುವು ತಗೊಂಡ್ತು ಅಂದರೆ ಡೈರೆಕ್ಟಾಗಿ ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನದ ಮುಂದ್ಗಡೆ ಹೋಗಿ ನಮ್ಮ ವಾಹನವನ್ನು ನಿಲ್ಲಿಸ್ಬೋದು.
ನಾನು ಬಂದಂಥ ದಾರಿ ಎಲ್ಲರೂ ಕೂಡ ನೋಡಿದ್ರಿ ಅಲ್ವಾ? ನಿಮಗೆ ಸಿಂಪಲ್ಲಾಗಿ ಈಗ ಈ ದೇವಸ್ಥಾನಕ್ಕೆ ಹೇಗೆ ಬರೋದು ಅಂತ ಗೊತ್ತಾಗಿರುತ್ತೆ. ಫೈನಲಿ ನಾನಿವಾಗ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಹಾಲುಮತ ಜನಾಂಗದ ಆರಾಧ್ಯ ದೈವ ಅಂದರೆ ಕುರುಬ ಜನಾಂಗದ ಆರಾಧ್ಯ ದೈವ ಬೀರೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ನಾನು ಬಂದಿದ್ದೀನಿ. ಫೆಬ್ರವರಿ ತಿಂಗಳಲ್ಲಿ ಈ ದೇವಸ್ಥಾನ ಪುನರುಜ್ಜೀವನಗೊಂಡಿರುತ್ತೆ. ಹಾಗೆ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶಿವ ಶಿವರಾತ್ರಿ ಹಬ್ಬದಂದು ಅದ್ಭುತವಾಗಿ ಜಾತ್ರೆ ನಡೆಯುತ್ತೆ. ಸುಮಾರು ಏನಿಲ್ಲ ಅಂದರೂ ಹತ್ತರಿಂದ ಹದಿನೈದು ಸಾವಿರ ಜನ ಈ ಜಾತ್ರೆಗೆ ಸೇರ್ತಾರೆ. ಫೆಬ್ರವರಿ ತಿಂಗಳಲ್ಲಿ ಪ್ರತಿಷ್ಠಾಪನೆ ಆದಂಥ ಈ ದೇವಸ್ಥಾನದ ಒಂದು ವಿಡಿಯೋನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಡಿದ್ದೀವಿ. ಯಾರೆಲ್ಲ ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಸಾವಿರಾರು ಜನಕ್ಕೆ ಪ್ರಸಾದವನ್ನು ಬಡಿಸಿ ದೇವಸ್ಥಾನದ ಉದ್ಘಾಟನೆ ಮಾಡಿದರು. ಅದ್ಭುತವಾದಂಥ ಕಾರ್ಯಕ್ರಮ ಅದು. ಏನಾದ್ರು ಮಿಸ್ ಮಾಡ್ಕೊಂಡಿದ್ರೆ ವಿಡಿಯೋ ನೋಡಿ ಅದನ್ನ.
ಎಲ್ಲಿಂದ ಬಂದಿರೋದು ನೀವು?
ನಾವು ಹೊಸಳ್ಳಿಯವರು ಸರ್.
ಹೊಸಳ್ಳಿ ಎಲ್ಲಿ ಬರುತ್ತೆ? ಮೂರ ಯಾವುದು?
ಸಿದ್ದರಾಮಂಡಿ ಸಿ ಎಂ ಅವರು.
ಓ, ಸಿದ್ದರಾಮಯ್ಯನುಂಡಿ. ಅಷ್ಟು ದೂರಿಂದ ಬಂದಿದ್ದೀರಾ.
ಹಾಂ,
ಯಾವಾಗಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಮನೆ ದೇವರು ಸರ್ ಇದು.
ಆವಾಗಿಂದನೂ ಬರ್ತಾ ಇದ್ದೀರಾ.
ಬರ್ತಾ ಇದ್ದೀವಿ.
ಇದು ಫಂಕ್ಷನ್ ಆಯ್ತಲ್ಲ, ಅವಾಗ ಬಂದಿದ್ರಾ?
ಹಾಂ, ಬಂದಿದ್ದ ಸರ್ ಎಲ್ಲರೂ.
ಹೆಂಗಿತ್ತು ಫಂಕ್ಷನ್ನು?
ತುಂಬ ಚೆನ್ನಾಗಿ ಮಾಡಿದ್ರು ಗ್ರ್ಯಾಂಡಾಗಿ.
ಓಕೆ, ಎಲ್ಲ ಆಟೋ ಮಾಡ್ಕೊಂಡ್ ಬಂದಿದ್ದೀರಾ ಫ್ಯಾಮಿಲಿ ಎಲ್ಲ?
ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ಹ್ಞೂ. ಮತ್ತೆ ಹೇಗನ್ಸುತ್ತೆ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ?
ತುಂಬ ಚೆನ್ನಾಗಿ ಮಾಡವ್ರೆ ಸರ್, ನೋಡೋಕ್ಕೂ ಚೆನ್ನಾಗಿದೆ.
ಈ ಹ್ಞೂ
ಬೇರೆ ಊರಿಂದ ಬಂದರೂ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಬಂದಂಥವ್ರಿಗೆಲ್ಲ ಒಳ್ಳೇದಾಗಲಿ.
ಬೇರೆ ಎಲ್ಲಿದೆ ಈ ದೇವಸ್ಥಾನ? ಅಂದರೆ ಬೀರೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ನಿಮಗೆ ಗೊತ್ತಾದ ಥರ ಎಲ್ಲರೂ ಇದೆಯಾ?
ನಾವಿಲ್ಲೇ ನೋಡಿರೋದು ಸರ್.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾವು ಇಲ್ಲಿಗೆ ನಮ್ಮ ಮನೆ ದೇವರು ಅಂದ್ಬಿಟ್ಟು ಇಲ್ಲಿಗೆ ಬರೋದು ಸರ್.
ಓಕೆ, ನಿಮ್ಮ ಹೆಸರು?
ಪವಿತ್ರ.
ನಿಮ್ಮ ನವೀನ್ ಅಂತ.
ನವೀನ್. ನಮ್ಮ ಮನೆಯವರು.
ಓಕೆ, ಎಲ್ಲರೂ ಕೂಡ ನಿಮ್ಮ ಮನೆ ದೇವ್ರು ನೋಡೋಕೆ ಬಂದಿದ್ದೀರಾ. ಎಲ್ರಿಗೂ ನೋಡಿ ತುಂಬ ನಮಗೂ ಕೂಡ ತುಂಬ ಖುಷಿ ಆಯಿತು. ನಿಮ್ಮ ಮನೆ ದೇವರ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಬರುತ್ತೆ, ತಪ್ಪದೆ ನೋಡಿ.
ಸರಿ.
ಹೊಸಳ್ಳಿ ಭಕ್ತಾದಿಗಳು ಬಂದಿದ್ದರು, ಅವ್ರದ್ದೆಲ್ಲ ಪೂಜೆ ಎಲ್ಲ ಮುಗೀತು. ಮತ್ತೆ ಅವರು ಊರ ಕಡೆ ಹೊರಡ್ತಾ ಇದ್ದಾರೆ. ಬನ್ನಿ, ನಾವು ಮತ್ತೆ ನಮ್ಮ ದೇವಸ್ಥಾನದ ಬಗ್ಗೆ ಶುರು ಮಾಡೋಣ. ನಾನು ಆವಾಗಲೇ ಹೇಳ್ದಂಗೆ ಈ ದೇವಸ್ಥಾನನ ಫೆಬ್ರವರಿ ತಿಂಗಳಲ್ಲಿ ಒಂಬತ್ತನೇ ತಾರೀಕು ಪ್ರತಿಷ್ಠಾಪನೆ ಮಾಡಿದ್ದು. ಅದನ್ನು ಕೂಡ ಬರೆದಿದ್ದಾರೆ, ನೋಡ್ಬೋದು. ಎಲ್ಲ ಹೋಗ್ತಾ ಇದ್ದಾರೆ, ಎಲ್ಲರೂ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾರೆ. ಫೆಬ್ರವರಿ ತಿಂಗಳು ಒಂಬತ್ತನೇ ತಾರೀಕು ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಾರೆ. ಎಲ್ಲವೂ ಕೂಡ ಕಲ್ಲಿನಿಂದ ಈ ದೇವಸ್ಥಾನನ ಅದ್ಭುತವಾಗಿ ನಿರ್ಮಿಸ್ತಾರೆ. ಹಾಗೆ ಸೆಕ್ಯೂರಿಟಿಗೋಸ್ಕರ ಸಿ ಸಿ ಕ್ಯಾಮ್ರಾ ಕೂಡ ಅಳವಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನದಲ್ಲೂ ಕೂಡ ಒಂದಷ್ಟು ಕಳ್ಳತನ ಮತ್ತು ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇತ್ತು. ಆ ಉದ್ದೇಶದಿಂದ ಇಲ್ಲಿ ಸೆಕ್ಯೂರಿಟಿಗೋಸ್ಕರ ಸಿ ಸಿ ಕ್ಯಾಮ್ರಾ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾರ್ನರಲ್ಲಿ ಅದ್ಭುತವಾಗಿ ದೇವಸ್ಥಾನ ಇದೆ. ಬೀರೇಶ್ವರ ಸ್ವಾಮಿ ದೇವಸ್ಥಾನ ಇಷ್ಟು ದೊಡ್ಡದಾಗಿರುವಂಥದ್ದು ನಾನು ಕೂಡ ಎಲ್ಲೂ ನೋಡಿಲ್ಲ. ಹಾಗೆ ಅವರು ಕೂಡ ಬಂದಿದ್ದರು, ಅವರನ್ನು ಕೇಳಿದೆ, ಅವರು ಹೇಳ್ತಾ ಇರೋದು ಇಷ್ಟೇ, ಈ ಥರ ದೇವಸ್ಥಾನನ ನಾವು ಎಲ್ಲೂ ಕೂಡ ನೋಡಿಲ್ಲ ಅಂತ. ಇನ್ನು ದೇವಸ್ಥಾನದ ಹೊರಗಡೆ ಬಂತು ಅಂದರೆ ಅರಳಿ ಮರ ಇದೆ, ಬಸವೇಶ್ವರನು ಕೂಡ ಕೂರಿಸಿದ್ದಾರೆ. ಮತ್ತು ಎಲ್ರಿಗೂ ಗೊತ್ತು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಧೂಪ ಹಾಕೋದು, ಧೂಪದ ಗುಳಿ ಮಾಡಿದ್ದಾರೆ. ಮತ್ತು ದೇವಸ್ಥಾನನ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ನಮ್ಮ ಅರ್ಚಕರು ಹೊರಗಡೆನೇ ನಿಂತಿದ್ದಾರೆ. ಒಳಗಡೆ ಹೋಗೋಣ, ದೇವಸ್ಥಾನ ತೋರಿಸೋಣ ಮತ್ತು ದೇವಸ್ಥಾನದ ಇತಿಹಾಸನ ಅವ್ರ ಹತ್ರನೇ ಕೇಳೋಣ ಬನ್ನಿ. ನರಸೀಪುರದಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ವರ್ಕೋಡು ಅನ್ನೋ ಒಂದು ಗ್ರಾಮ ಇದೆ. ಅಲ್ಲಿ ಅಣ್ಣ ತಮ್ಮ ಇಬ್ಬರು ಜಗಳ ಆಡಿಕೊಂಡು ಈ ಭಾಗಕ್ಕೆ ಒಬ್ಬರು ಬರ್ತಾರೆ. ಇಲ್ಲಿಗೆ ಬಂದವರು ಯಾರು ಮತ್ತು ಇಲ್ಲಿ ಏನೇನಾಯಿತು ಅದ್ರ ಬಗ್ಗೆ ಗುರುಗಳನ್ನ ಕೇಳೋಣ ಬನ್ನಿ.
ಇತಿಹಾಸ ಏನಂದ್ರೆ, ಈ ದೇವಸ್ಥಾನದಿಂದ ಮ ಬಂದ ದೇವಸ್ಥಾನ ಹಾಕೋ ಮುಂಚೆ ಒಂದು ಮುನ್ನೂರು ವರ್ಷದಿಂದ ಆಚೆ ಹಿಂದಕ್ಕೆ ಹಿಂದಕ್ಕೆ ಅಂದರೆ ಒಂದು ಮಾಮೂಲಿ ಒಂದು ಹೆಸರು ಗುಂಡಿ ಇದು ದೇವಸ್ಥಾನ. ಅದಕ್ಕೂ ಮುಂಚೆ ಒಂದು ಹೆಸರು ಗುಂಡಿ ಐತೆ ಹಿಂದ್ಗಡೆ ಇಲ್ಲಿ ಆ ದೇವರು ಮೂಡ್ದ ಮೂಡಿದ ಜಾಗದಲ್ಲಿ. ಅಂದರೆ ಆವಾಗ ಅದು ಒಂದು ಹೆಸರು ಗುಂಡಿ ಬೆಳೆದ್ಬಿಟ್ಟು ಒಂದು ಕುರಿ ಬಂದು ಹಾಲು ಕರತಿತ್ತು ಬಂದು ಬಂದು ಆಗ ಹಾಲು ಕರತಿದ್ದು ನೋಡ್ಬಿಟ್ಟು ಗೊತ್ತಿಲ್ಲ ಅದು ಅವರು ಕುರಿಯವರು ಮಾಲೀಕರು ಏನು ಮಾಡ್ಬಿಟ್ರು, ಬದಿಯಕ್ಕೆ ಹಾಲು ಕರತಾರಲ್ಲ ಅಂದ್ಬಿಟ್ಟು ಬಂದು ನೋಡಿದಾಗ ಇಲ್ಲಿ ಬಂದು ಬಂದು ಹಾಲು ಕರತಿತ್ತು. ಹಾಲು ಕರತಿದ್ದಾಗ ಬಂದು ನೋಡ್ಬಿಟ್ಟು ಅವನು ಅದೇ ಹೆಸರು ಬಂದಿತ್ತಲ್ಲ ನೋಡಿದ್ನಲ್ಲ, ಸೇರಿದಾಗ ರಕ್ತ ಬಂದ್ಬಿಡ್ತು. ಅವಾಗ ಆವಾಗ ರಕ್ತ ಬಂದ ತಕ್ಷಣ ಒಂದು ಹುಡುಗನ ಮೇಲೆ ಆವೇಶ ಬಂದು, ನಾನು ಕುಂಟು ಕುರೆ ಅಂತ ನಾನು ಇಲ್ಲೇ ನೆಲ್ಕೊಂಡಿನಿ ಅಂತ ಅಂದ್ಬಿಟ್ಟು ಆವೇಶ ಬಂದು ಆ ಹುಡುಗನ ಹೇಳಿದ್ಮೇಲೆ ಆಗ ದೇವಾಲಯನ ಗುಡಿ ಕಟ್ಟಿದ್ರು ನಿಮಗೆ.
ದೇವರು ವರ್ಕೋಡಿಂದ ಬಂತು ಅಂತ ಒಂದು ಇತಿಹಾಸ.
ಆಯ್ತು, ಹೌದು ಹೌದು ಹೌದು.
ಹಾಂ, ಅಲ್ಲಿ
ಕೊಡ್ಕೂರಿಂದ ಬಂದು ಮುನ್ಸ್ಕೊಂಡು ಬರ್ತಾಯಿದ್ದ, ಕರೆಕ್ಟ್ ಬರ್ತಾಯಿದ್ದು. ಅಲ್ಲಿ ಆಲದ ಮರ ಹತ್ರ ಬಸಪ್ಪ ಇದೆ ನೋಡಿ, ಆ ಬಸಪ್ಪ ತಡೆದ. ತಡೆದಾಗ ಆಗ ಇಲ್ಲಿ ನೆಲ್ಗೊಂಡ. ನೆಲ್ಗೊಂಡದು ಗೊತ್ತಿಲ್ಲ ಸಾಮಾನ್ಯಗೆ, ಹೆಸರು ಗುಂಜಲ್ಲಿ ಬೆಳ್ಕೊಂಡಿತ್ತು. ಹೆಸರುಗುಂಜ ಬೆಳ್ಕೊಂಡಾಗ ಅದೇ ಒಂದು ಕುರಿ ಬಂದು ಹಾಲು ಕರತಿತ್ತು. ಬಂದು ಬಂದು ಅವ್ನು ನೋಡ್ಬಿಟ್ಟು ಯಾಕಂದ್ರೆ ಹಾಲು ಕೊಡ್ತಿಲ್ವಲ್ಲ ಮರಿಗೆ ಅಂತ ನೋಡಿದಾಗ ಆಗ ಬಂದು ಸೇರಿದಾಗ ಅಲ್ಲಿ ರಕ್ತ ಬಂತು. ಆವಾಗ ಆಗ ಒಂದು ಒಂದು ಹುಡುಗನ ಮೇಲೆ ಆವೇಶ ಬಂದು ನಾನು ಇಲ್ಲೇ ನೆಲ್ಕೊಂಡಿನಿ ಕಪ್ಪ ನನ್ನ ಅಂದ್ಬಿಟ್ಟು ಅಂದಮೇಲೆ ಆಗ ಇಲ್ಲಿ ದೇವಸ್ಥಾನ ಮಾಡಿದ್ರು.
ಪೂಜೆ ಆರಂಭ.
ಪೂಜೆ ಮಾಡಿ ಪುನಃ ಏನೇ ವ್ಯವಹಾರ ಆದರೂ ಇಲ್ಲಿ ಒಂದು ಹೂ ಬರಬೇಕು, ಒಂದು ಪ್ರಸಾದ ಕೇಳಬೇಕು ಅಂತ ಏನೇ ಕುರ್ತ್ಕೊಂಡ್ರು ಅದು ನೆರವೇರುತ್ತೆ.
ನಾವು ಪ್ರಧಾನ ರೇವಣ್ಣ ಅರ್ಚಕರವರ ಮಗ ವೀರೇಶ್. ಇಲ್ಲಿ ಪ್ರತಿ ಭಾನುವಾರ ಪೂಜೆ ಇರುತ್ತಣ್ಣ. ಪ್ರತಿ ಭಾನುವಾರ ಪೂಜೆ ಇರೋದ್ರಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಪೂಜೆ ಮಾಡ್ತೀವಿ. ಸಂಜೆ ಎಂಟು ಗಂಟೆ ಅಷ್ಟೊತ್ತಲ್ಲಿ ದೇವ್ರು ತೊಳೆದು ಬೆಳಗ್ಗೆ ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ. ಆನಂತರ ಸೋಮವಾರನೂ ಪೂಜೆ ಮಾಡ್ತೀವಿ ಬೆಳಗ್ಗೆ. ಪ್ರತಿದಿನ ನಾವು ಬಂದು ಬೆಳಗ್ಗೆನೇ ಪೂಜೆ ಮಾಡ್ಬಿಟ್ಟು ಹೋಗ್ತೀವಿ. ಅದು ಬಿಟ್ಟರೆ ಪೌರ್ಣಮಿ ಅಮಾವಾಸ್ಯೆಗೂ ಪೂಜೆ ಮಾಡ್ತೀವಿ. ಅದಾದ ನಂತರ ಶಿವರಾತ್ರಿಗೆ ಮಹಾ ಶಿವರಾತ್ರಿ ದಿವಸ ವಿಶೇಷ ಜಾತ್ರೆ, ಮತ್ತು ಜಾತ್ರೆ ಆದಮೇಲೆ ಆ ಶಿವರಾತ್ರಿ ಆದ ನಾಳೆಗೆ ಇಲ್ಲಿ ಜಾತ್ರೆ ನಡೆಯುತ್ತಣ್ಣ. ಅದು ಬಿಟ್ಟರೆ ಕಾರ್ತಿಕ ನಾಲ್ಕು ಕಾರ್ತಿಕಲ್ಲೂ ಜೋರಾಗಿ ಮೆರವಣಿಗೆ ಉತ್ಸವ ಎಲ್ಲ ಮಾಡ್ತೀವಿ. ಪ್ರತಿ ಭಾನುವಾರ ಅನ್ನ ಅನ್ನ ಸಂತರ್ಪಣೆ ಮಾಡ್ತೀವಿ. ಪ್ರತಿ ಭಾನುವಾರ ಪೂಜೆ ಇರುತ್ತೆ. ಮಹಾಶಿವರಾತ್ರಿ ದಿವಸ ಬೆಳಗ್ಗೆ ಹೋಗಿ ಮಾಲಂಗಿಗೆ ಹೋಗ್ತೀವಿ. ಮಾಲಂಗಿಲಿ ದೇವರೆಲ್ಲ ತೊಳ್ಕೊಂಡು ಅಲ್ಲಿ ಹೋಮ ಎಲ್ಲ ಮಾಡಿಸ್ಕೊಂಡು ಹೋಮ ಆದ ನಂತರ ಬಂದು ಕಜ ಮಾಲಂಗಿಲಿ ಮನೆ ಮನೆಗೂ ಪೂಜೆ ತಗೋತೀವಿ. ಮನೆ ಮನೆಗೂ ಪೂಜೆ ಆದ ನಂತರ ಕಜ್ಜಿ ಉಂಡಿಗೆ ಹೋಗ್ತೀವಿ. ಕಜ್ಜಿ ಉಂಡಿಯಲ್ಲೂ ಅದೇ ಥರ ಮನೆ ಮನೆ ಪೂಜೆ ಆಗುತ್ತೆ. ಕಜ್ಜಿ ಉಂಡೆ ಆದ ನಂತರ ತಗರುಪುರಲ್ಲಿ ಪೂಜೆ ಆಗುತ್ತೆ. ತಗರುಪುರದಲ್ಲಿ ಆದ ನಂತರ ನಮ್ಮ ನಮ್ಮೂರು ಗ್ರಾಮದ ಸ್ಕೂಲ್ ಮನೆ ಹತ್ರ ಬರ್ತೀವಿ. ಸ್ಕೂಲ್ ಮನೆ ಮ ಸ್ಕೂಲ್ ಮನೆಯಿಂದ ಬಸವ ಮುಖಾಂತರ ಮೆರವಣಿಗೆ ಮಾಡ್ಕೊಂಬಂದು ದೇವಸ್ಥಾನಕ್ಕೆ ಬರ್ತೀವಿ. ಅಲ್ಲಿಂದ ತಂದ ನೀರಲ್ಲಿ ದೇವ್ರು ತೊಳೆದು ಪೂಜೆ ಮಾಡಿ ಆ ನಂತರ ಮೆರವಣಿಗೆ ಶುರು ಮಾಡ್ತೀವಿ.
ನೋಡಿದ್ರಲ್ಲ ಇಷ್ಟೊತ್ತು ತನಕ ಇಲ್ಲಿನ ಅರ್ಚಕರು ನಮಗೆ ದೇವಸ್ಥಾನದ ಬಗ್ಗೆ ಇರುವಂಥ ಇತಿಹಾಸನ ಹೇಳಿದ್ರು. ಇದೊಂದು ದೈವಿಕ ಇತಿಹಾಸ ಅಂತ ಕೂಡ ಹೇಳ್ಬೋದು. ಏಕೆಂದರೆ ವರ್ಕೋಡಿಂದ ಇಬ್ಬರು ಅಣ್ಣ ತಮ್ಮಂದಿರು ಜಗಳ ಆಡಿ, ಸಹೋದರರು ಜಗಳ ಆಡಿ ಇಲ್ಲಿ ಮುನಿಸ್ಕೊಂಡು ಬರ್ತಿದ್ದಾಗ ದೇವರನ್ನ ಇಲ್ಲಿ ಒಂದು ಬಸಪ್ಪ ತಡೆದು ನೀನು ಇಲ್ಲಿ ನೆಲೆ ನಿಲ್ಲಿಸ್ಬೇಕು ಅಂತ ಏನೋ ಒಂದು ಮಾತನ್ನು ತಗೊಂಡು ಇಲ್ಲಿ ನೆಲೆ ನಿಲ್ಲಿಸಿದ್ರು. ಹಾಗೆ ಇದರ ಹಳೇ ದೇವಸ್ಥಾನದ ವಿಡಿಯೋನ ನಾನು ಒಂದು ಹತ್ತು ಸೆಕೆಂಡ್ ತನಕ ಹಾಕ್ತೀನಿ, ಅದನ್ನು ನೋಡಿ. ಅದಾದಮೇಲೆ ಈ ದೇವಸ್ಥಾನ ನೋಡಿ. ಬಹಳ ಅದ್ಭುತವಾಗಿ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಸಪೋರ್ಟಾಗಿ ನಿಂತ್ಕೊಂಡು ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಸಂತೆಮರಳಿ ಹೋಬಳಿ ಅಂತ ಬಂದಾಗ ಈ ದೇವಸ್ಥಾನ ಒಂದು ವಿಶೇಷವಾದಂಥ ಪಾತ್ರ ವಹಿಸುತ್ತೆ. ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಒಂದು ರೌಂಡ್ ಇವಾಗ ದೇವಸ್ಥಾನ ನೋಡ್ಕೊಂಡು ಬಂದ್ಬಿಡೋಣ. ಸುತ್ತ ಕೂಡ ಕಲ್ಲಿನ ಕಂಬಗಳನ್ನು ನಿರ್ ನಿಲ್ಲಿಸಿ ಒಂದು ಜಗಲಿ ಮಾಡಿದ್ದಾರೆ. ಇಲ್ಲಿ ಜಾತ್ರೆ ಟೈಮಲ್ಲಿ ತುಂಬ ಜನ ಬಂದು ಇಲ್ಲೆಲ್ಲ ಕೂತ್ಕೊಳ್ತಾರೆ. ಮತ್ತು ಈ ಥರ ಖಾಲಿ ಅಂದರೆ ಮಾಮೂಲಿ ದಿನಗಳಲ್ಲೂ ಕೂಡ ತುಂಬ ಅಚ್ಚುಕಟ್ಟಾಗಿ ದೇವಸ್ಥಾನನ ಮೇಂಟೈನ್ ಮಾಡ್ತಾರೆ. ಇದು ದೇವಸ್ಥಾನದ ಗೋಪುರ. ಬಹಳ ಸುಂದರವಾಗಿ ದೇವಸ್ಥಾನದ ಗೋಪುರನ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಗಣೇಶ, ಶಿವ ಮತ್ತು ಪಾರ್ವತಿ ಇರುವಂತಹ ವಿಗ್ರಹ, ಹಾಗೆ ಆ ಕಡೆ ಸುಬ್ರಹ್ಮಣ್ಯ ಸ್ವಾಮಿ ನವಿಲಿನ ಮೇಲೆ ಕೂತಿರುವಂತಹ ವಿಗ್ರಹನ ನಿರ್ಮಿಸಿದ್ದಾರೆ. ಹಾಗೆ ದೇವಸ್ಥಾನದ ಸುತ್ತ ಮೂಲೆಗಳಲ್ಲಿ ಬಸವನ್ನ ಕೂರಿಸಿದ್ದಾರೆ. ಗೋಪುರ ಕೂಡ ಅಚ್ಚುಕಟ್ಟಾಗಿ ಸುಂದರವಾಗಿ ನಿರ್ಮಿಸಿದ್ದಾರೆ. ಹಾಗೆ ಈ ಕಡೆ ಬಲಭಾಗದಲ್ಲಿ ನೋಡಿದ್ರೆ ಬ್ರಹ್ಮನ್ನು ಕೂಡ ಇಲ್ಲಿ ಮೂರ್ತಿ ಮಾಡಿ ಕೂರಿಸಿದ್ದಾರೆ. ಒಂದು ರೌಂಡು ದೇವಸ್ಥಾನ ನೋಡೋಣ ಬನ್ನಿ. ಸುತ್ತ ಕೂಡ ಹೊರಗಡೆನೂ ಕಾಣಬೇಕು ಆ ಥರ ಕಲ್ಲಿನ ಕಿಟಕಿಗಳನ್ನು ಮಾಡಿದ್ದಾರೆ ಇಲ್ಲಿ. ಮತ್ತು ಜಗಲಿ ಒಳಗಡೆ ಬಂತು ಅಂದರೆ ಫ್ಯಾನ್ ಇದೆ. ನಿಮಗೆ ಬೇಸಿಗೆ ಕಾಲದಲ್ಲಿ ಜಾಸ್ತಿ ಏನಾದ್ರು ಸೆಕೆ ಆಯಿತು ಅಂದರೆ ಫ್ಯಾನ್ ಕೂಡ ಹಾಕೋಬೋದು. ಇಲ್ಲಿ ನೋಡಿ ಕಲ್ಲಿನ ಕಿಟಕಿಗಳು. ಹಿಂದ್ಗಡೆ ನೋಡ್ತು ಅಂದರೆ ಇಲ್ಲಿನ ಬಯಲು.
ಇತ್ತೀಚಿನ ದಿನಗಳಲ್ಲಿ ವೈಜ್ಞಾನಿಕವಾಗಿ ನಿರ್ಮಿಸಿರುವಂಥ ದೇವಸ್ಥಾನ, ಸುಂದರವಾಗಿ ಈ ದೇವಸ್ಥಾನನ ನಿರ್ಮಿಸಿದ್ದಾರೆ. ಹಾಗೆ ಇದಕ್ಕೆ ಎರಡು ಬಾಗಿಲು ಕೂಡ ಇದೆ. ಒಂದು ಮುಖ್ಯ ದ್ವಾರ, ಹಾಗೆ ದೇವಸ್ಥಾನದ ಗರ್ಭಗುಡಿಯ ಎಡಭಾಗದಲ್ಲೂ ಕೂಡ ಈ ಬಾಗಿಲನ್ನ ನೀವು ನೋಡ್ಬೋದು. ಈಗ ನಿಮ್ಮನ್ನು ಕರ್ಕೊಂಡು ನಾನು ಮೇಲ್ಗಡೆ ಹೋಗ್ತೀನಿ. ಅಂದರೆ ಗೋಪುರ ನೋಡ್ಬೋದು, ಲಾಕ್ ಮಾಡಿದ್ದಾರೆ, ಲಾಕ್ ತೆಗಿಯೋಣ. ಮೇಲ್ಗಡೆ ಇದು ಬಸವನ ಹತ್ರ ಹೋಗುವಂಥ ಮೆಟ್ಲು. ಇಲ್ಲಿ ನಿಂತ್ಕೊಂಡ್ರೆ ನಿಮಗೆ ದೇವಸ್ಥಾನದ ಗೋಪುರ ಅಚ್ಚುಕಟ್ಟಾಗಿ ಕಾಣುತ್ತೆ, ಮೇಲ್ಗಡೆ ಭಾಗ ಕಾಣುತ್ತೆ, ಮತ್ತು ಬಸವನು ಕೂಡ ನೀವು ನೋಡ್ಬೋದು. ದೇವಸ್ಥಾನ ಸುತ್ತ ಹೇಗಿದೆ ವಾತಾವರಣ ಅದನ್ನು ನೋಡ್ಬೋದು. ಇಲ್ಲಿ ಬಸವ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಬಸವ ಇದು. ಮತ್ತು ಆವಾಗಲೇ ನಾನು ಬಂದನಲ್ಲ ಆ ದಾರಿ ಇದು. ಹುಡುಗರು ಆಟ ಆಡಕ್ಕೆ ನಿಂತಿದ್ದಾರೆ. ದೇವಸ್ಥಾನ ಮೇಲ್ಗಡೆಯಿಂದ ಈ ಥರ ಸುಂದರವಾಗಿ ಕಾಣಿಸ್ತದೆ. ಈ ಥರ ದೇವಸ್ಥಾನಗಳನ್ನ ನಾವು ತಮಿಳ್ನಾಡು ಶೈಲಿಯಲ್ಲಿ ನೋಡ್ಬೋದು. ನನಗೂ ಕೂಡ ಹಾಗೆ ಅನಿಸುತ್ತಾ ಇದೆ. ನಿಮ್ಗೇನಾದ್ರು ಆ ಥರ ಅನಿಸಿದರೆ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಪ್ರತಿ ಭಾನುವಾರ ಸಂಜೆ ಏಳರಿಂದ ಎಂಟು ಗಂಟೆ ತನಕ ಪ್ರಸಾದ ವಿನಿಯೋಗ ಇರುತ್ತೆ. ಅಡುಗೆ ಮನೆ ಅಲ್ಲೇ ಇದೆ, ಅಲ್ಲೇ ಪ್ರಸಾದ ತಯಾರು ಮಾಡ್ತಾರೆ. ಹೇಗಿತ್ತು ಬೀರೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ ಮತ್ತು ಸ್ಥಳ? ಈಗ ನಾನು ನಿಮ್ಮನ್ನು ಮತ್ತೊಂದು ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿಂದ ಹೊರಡುವ ಸಮಯ ಬಂದಿದೆ, ಬನ್ನಿ ಹೊರಡೋಣ. ಕೆಳಗಡೆ ಮತ್ತೆ ಹಾಗೆ ಹೇಳ್ಕೊಂಡು ನಾನು ಇನ್ನೊಂದು ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇವಾಗ ಏನು ಮಾಡ್ತಿದ್ರಿ ಎಲ್ಲವೇ? ಬೆಂಕಿ ಕಾಯ್ತಾ ಇದ್ರೆ ಕಾದಾಯ್ತಾ? <laughs> ಹ್ಞೂ ಸರಿ, ಬಾಯ್. ಈಗ ಇನ್ನೊಂದು ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೆಲೆಸಿರುವಂಥ ಬೀರೇಶ್ವರ ಸ್ವಾಮಿನ ಎಲ್ಲರೂ ಕೂಡ ಪ್ರೀತಿಯಿಂದ ಕುಂಟುಗುರಯ್ಯ ಅಂತ ಕೂಡ ಕರೀತಾರೆ. ಅದನ್ನು ನಾನು ಹೇಳೋದು ಮರ್ತಿದ್ದೆ. ಇವಾಗ ಹೋಗ್ತೀನಿ, ಅದು ಕೂಡ ನಿಮ್ಗೆ ತಿಳಿಸ್ಕೊಡೋಣ ಅಂತ ಹೇಳ್ತೀನಿ.
ಫೈನಲಿ ನಾನಿವಾಗ ನಿಮ್ಮನ್ನು ಕಾವದವಾಡಿಯಲ್ಲಿ ಮತ್ತೊಂದು ಇತಿಹಾಸ ಇರುವಂಥ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈಗ ನನ್ನ ಬೈಕು ಏನಾದರೂ ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಹಿಂದ್ಗಡೆ ಹೋಗಿತ್ತು ಅಂದರೆ ತಮಿಳ್ನಾಡಲ್ಲಿ ನಿಂತಿರ್ತಿತ್ತು. ಆದರೆ ಇವಾಗ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ನಿಂತಿದೆ. ನೀವು ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಆಡು ಭಾಷೆಯಲ್ಲಿ ಎಲ್ಲೆ ಕಲ್ಲು ಅಂತ ಹೇಳ್ತಾರೆ. ಮೈಸೂರು ಮತ್ತು ಮದ್ರಾಸು ಎರಡು ರಾಜ್ಯಗಳನ್ನು ಬೇರ್ಪಡಿಸಿದ್ದಂಥ ಕಲ್ಲಿ ಎಲ್ಲೆ ಕಲ್ಲುಗಳಿದು. ಇದು ಮೈಸೂರು ಭಾಗ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೈಸೂರು ಅಂತ ನೀಟಾಗಿ ಕಾಣುತ್ತೆ. ಹಾಗೆ ಈ ಕಡೆ ಕೊಳ್ಳೇಗಾಲ ಅಂತ ಬರೆದಿದೆ ನೋಡಿ, K O L L E G A L Kollegal, Kollegal ಅಂತ ಈ ಕಡೆ ಇದೆ. ಅಂದರೆ ನಿಮಗೆ ಈ ಭಾಗ ಎಲ್ಲ ಮೈಸೂರು ಭಾಗ ಬರ್ತಾ ಇತ್ತು, ಅಂದರೆ ಈ ಕಡೆಗೆ ಮೈಸೂರು ಭಾಗ ಇತ್ತು. ಹಾಗೆ ಇನ್ನು ಈ ಕಡೆ ಬಂತು ಅಂದರೆ ಇಲ್ಲಿ ಮದ್ರಾಸ್ ಅಂತ ಬರೆದಿದ್ದಾರೆ. ಇಲ್ಲಿ ಕಾಣಿಸ್ತಾ ಇಲ್ಲ ಸರಿಯಾಗಿ, ನಾನು ಬೆರಳೆ ಬೆರಳಲ್ಲಿ ತೋರಿಸ್ತಾ ಇದ್ದೀನಿ. M A D R A ಮತ್ತು ಕೆಳಗಡೆ ಎಸ್ ಇದೆ, ಮದ್ರಾಸು. ಮತ್ತು ಹಾಗೆ ಈ ಕಡೆ ಈ ಕಡೆ ಏನು ಬರೆದಿದ್ದಾರೆ, ಈ ಕಡೆ ಕೂಡ ಮದ್ರಾಸ್ ಅಂತ ಅಥವಾ ಮೈಸೂರು ಅಂತ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಂ, ಮೈಸೂರು ಅಂತ ಇರೋದು ಇಲ್ಲಿ, ಏಕೆಂದರೆ ಇಲ್ಲಿ ಓ ಮೆನ್ಷನ್ ಆಗಿದೆ, ಓ ಆದಮೇಲೆ ಆರ್ ಇದೆ, ಸರಿನಾ? ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರು ಮಹಾರಾಜರು ಏನಾದ್ರು ಒಂದು ಸ್ವಲ್ಪ ದುಡುಕಿದ್ರು ಕೂಡ ನಾವು ಚಾಮರಾಜನಗರದವರು ಮತ್ತು ಕೊಳ್ಳೇಗಾಲ ಭಾಗದವರು ಎಲ್ಲರೂ ಕೂಡ ತಮಿಳ್ನಾಡು ಸೇರ್ಕೊಬಿಡ್ತಿದ್ವಿ. ಇದು ಇತಿಹಾಸದಲ್ಲಿ ಕೂಡ ಮೆನ್ಷನ್ ಆಗಿದೆ. ಈಗಿನ ಊಟಿ ಏನಿದೆ ಅದನ್ನು ತಮಿಳ್ನಾಡಿಗೆ ಬಿಟ್ಕೊಟ್ಬಿಟ್ಟು ನಮ್ಮ ಕೊಳ್ಳೇಗಾಲ ಮತ್ತು ಮಹದೇಶ್ವರನ ಬೆಟ್ಟ ಈ ಭಾಗನ ಮೈಸೂರು ಪ್ರಾಂತ್ಯಕ್ಕೆ ಸೇರಿಸ್ಕೊಂಡ್ರು, ಅಂದರೆ ಕರ್ನಾಟಕ ಭಾಗಕ್ಕೆ ಸೇರಿಸ್ಕೊಂಡ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕರ್ನಾಟಕ ಏಕೀಕರಣ ಕೂಡ ಆಗುತ್ತೆ. ಆವಾಗ ನಮ್ಮ ಈ ಕೊಳ್ಳೇಗಾಲ, ಚಾಮರಾಜನಗರ ಇವೆಲ್ಲ ಬರುತ್ತೆ. ಆದರೆ ಅಲ್ಲಿ ತನಕ ನಮ್ಮ ಚಾಮರಾಜನಗರ ಕೂಡ ಮೈಸೂರು ಜಿಲ್ಲೆಯಲ್ಲೇ ಇತ್ತು. ಆ ಟೈಮಲ್ಲಿ ಹರಿಕೊಟಾರ ಅಂತ ಕೂಡ ಕರೀತಾ ಇದ್ರು. ಅದಾದಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇನೋ ಚಾಮರಾಜನಗರ ಜಿಲ್ಲೆಯಾಗಿ ಅಂಗೀಕೃತ ಆಗುತ್ತೆ.
ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದಕ್ಕಾಗಿ ಅಷ್ಟೇ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಆದಮೇಲೆ ಈ ಎರಡೂ ಗಡಿ ಕಲ್ಲುಗಳನ್ನ ಇಲ್ಲಿ ನಡೆಸ್ತಾರೆ. ಇದನ್ನು ನಡೆಸಿದಂಥವರು ಆಗಿನ ಬ್ರಿಟಿಷ್ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದಂಥ ಬ್ಯಾರಿ ಕ್ಲೋಸ್ ಅನ್ನೋರು. ಅವರು ಬ್ರಿಟಿಷ್ ಅಧಿಕಾರಿಯಾಗಿದ್ದರು. ಅವರು ಈ ಭಾಗನ ನಡೆಸ್ತಾರೆ. ನೀವು ಇವಾಗಲೂ ಕೂಡ ನೋಡ್ಬೋದು. ಆಮೇಲೆ ಈ ಜಾಗದ ಬಗ್ಗೆ ಇನ್ನೊಂದು ಹೇಳ್ತೀನಿ. ಆ ಟೈಮಲ್ಲಿ ಈ ಜಾಗನ ಎರಡು ಥರದಲ್ಲಿ ಕರಿತಿದ್ರು. ಒಂದೇ ಜಾಗ ಅಂದರೆ ಈ ಕಡೆ ಭಾಗ ಏನು ಬರುತ್ತೆ ಇದನ್ನು ಕೊಂಕಣಿ ಅಂತ ಕರಿತಾ ಇದ್ರು. ಕೊಂಕಣಿ ಅಂದರೆ ನೀವು ತಮಿಳ್ನಾಡು ಭಾಗದಲ್ಲಿ ಇವಾಗಲೂ ಕೂಡ ಎಕರೆ ಒಂದು ಎಕರೆನೇ ಅಳಿಬೇಕು ಅಂದರೆ ಸೆಂಟ್ ಅಂತಾರೆ. ನೂರು ಸೆಂಟ್ಗೆ ಒಂದು ನೂರು ಸೆಂಟ್ಗೆ ಒಂದು ಎಕರೆ ಅಂತ ಹೇಳ್ತಾರೆ. ಆದರೆ ಇನ್ನು ಈ ಭಾಗಕ್ಕೆ ಬಂದರೆ, ಅಂದರೆ ನಮ್ಮ ಮೈಸೂರು ಭಾಗ ಇಲ್ಲಿಗೆ ಬಂತು ಅಂದರೆ ಗುಂಟೆ ಅಂತಾರೆ. ಒಂದು ನಲವತ್ತು ಗುಂಟೆಗೆ ಒಂದು ಎಕರೆ ಅಂತ ಕೂಡ ಕರೀತಾರೆ. ಇದು ಇಲ್ಲಿನ ಇತಿಹಾಸ. ನಮ್ಮ ಚಾಮರಾಜನಗರದವರಾಗಲಿ ಅಥವಾ ಕಾವದವಾಡಿ ಗ್ರಾಮಸ್ಥರಾಗಲಿ ಈ ಜಾಗನ ಒಂದು ಸ್ವಲ್ಪ ಸುರಕ್ಷಿತ ಮಾಡಬೇಕು. ಇದು ನಮ್ಮ ಇತಿಹಾಸ. ಅದರಲ್ಲೂ ಕೂಡ ಕಾವದವಾಡಿ ಅನ್ನೋ ಒಂದು ಗ್ರಾಮ ಈ ಥರ ಇತಿಹಾಸ ಹೊಂದಿದೆ. ಮೈಸೂರು ಮತ್ತು ಮದ್ರಾಸ್ ಎರಡೂ ಪ್ರಾಂತ್ಯವನ್ನು ಬೇರ್ಪಡಿಸಿದಂಥ ಗಡಿಯಾಗಿತ್ತು ಇದು. ಎರಡೂ ಭಾಗವನ್ನು ಸೂಚಿಸುವಂಥ ಗಡಿಯಾಗಿತ್ತು ಈ ಊರು. ಇದು ಸಂತೆಮರಳಿಯಿಂದ ನೀವೇನಾದ್ರು ಟಗರುಪುರ ಹೋಗ್ಬೇಕು ಅಂದರೆ ಬರ್ತಿರುವಾಗ ಒಂದು ಕಾವದವಾಡಿಯಿಂದ ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ಈ ಎರಡು ಕಲ್ಲುಗಳು ನಿಮಗೆ ನೋಡೋಕೆ ಸಿಗ್ತವೆ. ಇವೆರಡೂ ಕೂಡ ಇತಿಹಾಸ ಇರುವಂಥ ಕಲ್ಲುಗಳು. ಈ ಕಲ್ಲುಗಳನ್ನು ರಕ್ಷಣೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಎರಡೂ ಕಲ್ಲುಗಳು ಎರಡೂ ಪ್ರಾಂತ್ಯಗಳನ್ನು ವಿಭಜಿ ವಿಭಜಿಸಲು ಇದ್ದಂತಹ ಗುರುತು ಈ ಕಲ್ಲುಗಳಾಗಿತ್ತು.
ಇಲ್ಲಿ ಕಲ್ಲಿನ ಮೇಲೆ ಸಿ ಬಿ ಇ ಅಂತ ಒಂದು ಇನ್ಶಿಲ್ನ ಮೆನ್ಷನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು, ಸಿ ಬಿ ಇ. ಇದನ್ನು Commander Order of British Empire ಅಂತ ಕೂಡ ಕರೀತಾರೆ.
ಇದು ಬ್ರಿಟಿಷರ ಆಳ್ವಿಕೆ ಇರೋದನ್ನು ನಮಗೆಲ್ಲ ಸೂಚಿಸುತ್ತೆ. ಮೈಸೂರು ಪ್ರಾಂತ್ಯದ ಕೊನೆಯ ಹಳ್ಳಿಯಾಗಿ ಕಾವದವಾಡಿ ಗ್ರಾಮವನ್ನು ಕೂಡ ಗುರುತಿಸಲಾಗಿತ್ತು.
ಇತಿಹಾಸದ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಆದರೂ ಕೂಡ ನನ್ನ ಪ್ರಯತ್ನನ ನಾನು ಮಾಡಿದ್ದೀನಿ. ಎರಡೂ ಪ್ರಾಂತ್ಯಗಳನ್ನು ವಿಭಜನೆ ಮಾಡೋಕ್ಕೆ ಇದ್ದಂತಹ ಗಡಿ ಕಲ್ಲುಗಳನ್ನು ತೋರಿಸುವಂಥ ಪ್ರಯತ್ನನ ನಾನು ಇವತ್ತು ಮಾಡಿದ್ದೀನಿ. ಮೈಸೂರು ಮತ್ತು ಮದ್ರಾಸ್ ಎರಡೂ ಪ್ರಾಂತ್ಯಗಳನ್ನು ವಿಭಜನೆ ಮಾಡಿದಂಥ ಗಡಿ ಕಲ್ಲುಗಳನ್ನ ನೀವು ನೋಡ್ತಾ ಇದ್ದೀರಾ. ಹಾಗೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಇಷ್ಟ ಇಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಮುಂದಿನ ದಿನಗಳಲ್ಲಿ ಇದೇ ಥರ ಒಂದು ಕುತೂಹಲಕಾರಿ ಮತ್ತು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.